ॐ सरस्वती नमो नमः, मा सरस्वती नमो नमः, विद्यादायिनि नमो नमः, हंसवाहिनी नमो नमः। ॐ सरस्वती नमो नमः।
ನಮಸ್ತೆ ಎಲ್ರಿಗೂ. ಬನ್ನಿ, ಕೃಷ್ಣನ ವಾಣಿ ಏನಿದೆ ಅಂತ ನೋಡೋಣ. ಸಾಕಷ್ಟು ರೆಡಿಯಾಗಿರಿ, ಎಲ್ಲ ಕಡೆಯಿಂದ ವಾರ್ ಮಾಡೋದಕ್ಕೆ ಶತ್ರುಗಳು ತಯಾರಿದ್ದಾರೆ ಅನ್ನುವಂಥದ್ದು ಇದೆ. ಬಟ್ ಎಲ್ಲೋ ಒಂದ್ ಕಡೆ ನಿಮ್ಮ ಗುರುಗಳ ಆಶೀರ್ವಾದ ಮತ್ತೆ ನಿಮ್ಮ ಇಷ್ಟದೈವದ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗ್ಲೂ ಇರುತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಪಿತೃದೇವತೆಗಳ ವಿಚಾರವಾಗಿ ಒಂದಷ್ಟು ಪ್ರಯತ್ನಗಳು ಆಗ್ಬೇಕು, ಆಗ್ತಾ ಇಲ್ಲ ಅನ್ನುವಂಥದ್ದು ಇದೆ. ಏನೋ ಒಂದಷ್ಟು ಗಂಗಮ್ಮ ದೇವಿಯ ಪೂಜೆಗಳು, ಕಾರ್ಯಗಳು ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಸೊ ಸಾಕಷ್ಟು ರಹಸ್ಯಗಳನ್ನ ಗೊತ್ತಿರುವಂತ ಭಗವಂತ, ಹೊತ್ತಿರುವಂತ ಭಗವಂತ, ಭೂಮಾತೆ ಮತ್ತೆ ಭಗವಂತ ಎಲ್ಲ ಪ್ರಶ್ನೆಗಳಿಗೂ ಉತ್ತರವಾಗಿ ನಿಲ್ತಾರೆ ಅನ್ನುವಂಥದ್ದು ಇದೆ. ಸತ್ಯಯುಗ ತುಂಬಾ ಬೇಗ ಎಂಟ್ರಿ ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ನೆಮ್ಮದಿಯಿಂದ ಇರಿ ಅನ್ನುವಂಥದ್ದು ಇದೆ. ಸೊ ಕಾಮ್ ಮೆಡಿಟೇಷನ್ ಮಾಡಿ ಅನ್ನುವಂಥದ್ದು ಇದೆ. ಭಗವಂತ ನಿಮ್ಮೆಲ್ಲ ಪ್ರಾರ್ಥನೆಗಳನ್ನು ಕೇಳಿಸ್ಕೊಳ್ತಾ ಇದ್ದಾನೆ ಅನ್ನುವಂಥದ್ದು ಇದೆ. ಭಗವಂತನ ಪ್ರಾರ್ಥನೆ ನೀವೇನೇನ್ ಮಾಡಿದೀರಾ, ಭಗವಂತನ ಹತ್ರ ಪ್ರಾರ್ಥನೆ ಮಾಡಿದೀರಾ, ಅದೆಲ್ಲವೂ ಕೂಡ ಭಗವಂತನಿಗೆ ತಲುಪಿದೆ ಅನ್ನುವಂಥದ್ದು ಕೂಡ ಇದೆ. ನಾಗದೇವರ ಆಶೀರ್ವಾದ ಕೂಡ ನಿಮ್ಗೆ ಸಿಗ್ತಾ ಇದೆ ಅನ್ನುವಂಥದ್ದು ಇದೆ. ನಾಗದೇವರು ಕೂಡ ನಿಮ್ಮ ಪರವಾಗಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಹೈಯರ್ ಸೆಲ್ಫ್ ಜೊತೆ ಕನೆಕ್ಟ್ ಆಗಿ ಅನ್ನುವಂಥದ್ದು ಇದೆ. ಏನೋ ಒಂದು ಸತ್ಯ ತುಂಬಾ ಸ್ಪೀಡ್ ಆಗಿ ಬಂದು ಜಗತ್ತಿಗೆ ಅಪ್ಪಳಿಸುತ್ತೋ ನಿಮ್ಗೆ ಅಪ್ಪಳಿಸುತ್ತೋ ಗೊತ್ತಿಲ್ಲ, ಬಟ್ ಕೇಳಿಸುತ್ತೆ ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ಮೆಡಿಟೇಷನ್ ಮಾಡಿ ಅನ್ನುವಂಥದ್ದು ಇದೆ. ಒಂದು ಕೂಲ್ ಅಂಡ್ ಕಂಪೋಸ್ಡ್ ಆಗಿ ಇರುವಂಥ ಪರ್ಸನ್ ನಿಮ್ಮ ಲೈಫಿಗೆ ಲೈಫ್ ಪಾರ್ಟ್ನರ್ ಆಗಿ ಬರ್ತಾರೆ ಅನ್ನುವಂಥದ್ದು ಇದೆ. ಮಹಾಲಕ್ಷ್ಮಿ ಆಶೀರ್ವಾದ ಇದೆ. ತುಳಸಿ ಹಾರನ ಅಥವಾ ಕಮಲದ ಬೀಜದ ಹಾರನ ತಗೊಂಡು ಓಂ ಮೆಡಿಟೇಷನ್ ಮಾಡಿ, ಓಂ ಮಂತ್ರ ಜಪನ ಮಾಡಿ, ಇದರಿಂದ ಒಳ್ಳೇದಾಗತ್ತೆ. 108 ದಿನ, ದಿನಾಗ್ಲೂ 108 ಬಾರಿ ಓಂ, ಓಂ ಅಲ್ಲ ಅದು ಆಮ್ ಅಂತ ಅದನ್ನ ಮಾಡಿ.
ಅದನ್ನ ಮಾಡಿ, ಅದರಿಂದ ನಿಮ್ಗೆ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಒಳ್ಳೆಯ ಕ್ವಾಲಿಟೀಸ್ ಇರುವಂಥ, ಗುಡ್ ಕ್ವಾಲಿಟೀಸ್ ಇರುವಂಥ ವಧು ನಿಮ್ಗೆ ವರವಾಗಿ, ವಧು ವರ ಇಬ್ರಿಗೂ ಮದುವೆ ಯೋಗ ಇದೆ ಅನ್ನುವಂಥದ್ದು ಇದೆ. ಮಂತ್ರಾಲಯದ ರಾಯರ ಆಶೀರ್ವಾದದಲ್ಲಿ ಅಥವಾ ಮಂತ್ರಾಲಯದಲ್ಲಿ ನಿಮ್ಗೆ ವಿವಾಹ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸಾಕಷ್ಟು ಪಾಸಿಟಿವಿಟಿ ನಿಮ್ಮನ್ನ ಹುಡ್ಕೊಂಡು ಬರ್ತಾ ಇದೆ. ಒಳ್ಳೆ ರೀತಿಯಲ್ಲಿ ನ ಭೂತೋ ನ ಭವಿಷ್ಯತಿ ಅನ್ನುವಂಥ ರೀತಿಯಲ್ಲಿ ನಿಮ್ಗೆ ವಿವಾಹ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ರಾಯರೇ ಸ್ವತಃ ಆಶೀರ್ವಾದ ಮಾಡಿ ನಿಮ್ಗೆ ಕುಂಕುಮನೋ ಅಕ್ಷತೆನೋ ಏನೋ ಒಂದು ಕೊಡ್ತಾರೆ. ಆ ಥರದ್ದೇನೋ ವಿವಾಹಕ್ಕೆ ತಯಾರಾಗಿರಿ ಅನ್ನುವಂಥದ್ದು ಇದೆ. ಇಲ್ಲಿ ಅಲರ್ಟ್ ಆಗಿರಿ, ಶತ್ರುಗಳು ರೆಡಿ ಇದ್ದಾರೆ ವಾರ್ ಮಾಡೋದಕ್ಕೆ, ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಅಟ್ the same time ಒಂದ್ ಕಡೆ ಮದ್ವೆಗೆ ರೆಡಿ ಆಗಿ ಅಂತಾನೂ ಇದೆ, ಇನ್ನೊಂದ್ ಕಡೆ ನಿಮ್ ಪ್ರಾರ್ಥನೆ ಎಲ್ಲ ಕೇಳ್ತಿದೆ ಭಗವಂತನಿಗೆ ಅನ್ನುವಂಥದ್ದು ಇದೆ. ಇನ್ನೊಂದ್ ಕಡೆ ನಿಮ್ ಪಿತೃದೇವತೆಗಳು ಎಲ್ಲೋ ಒಂದ್ ಕಡೆ ಅವರೇ ನಿಮ್ಗೆ ಒಳ್ಳೇದಾಗೋದಕ್ಕೆ ಬಿಡ್ತಾ ಇಲ್ಲ ಅನ್ನುವಂಥದ್ದು ಕೂಡ ಇದೆ. ಸೊ ಹಾಗಾಗಿ ಪಿತೃದೇವತೆಗಳಿಗೆ ಮುಕ್ತಿ, ಪಿತೃಗಳನ್ನ ಶಾಂತ ಮಾಡೋದು, ನಿಮ್ಮ ಒಂದು ಕರೆಂಟ್ ಎನರ್ಜಿಲಿ ಶತ್ರುಗಳು ಏನ್ ಬಾಧೆ ಕೊಡ್ತಿದ್ದಾರೆ ಅದನ್ನ ಫೇಸ್ ಮಾಡೋದು, ಜೊತೆಗೆ ಮ್ಯಾರೇಜ್ ಆಗೋದು, ಮೆಡಿಟೇಷನ್ ಮಾಡೋದು, ಒಂದ್ ರೀತಿ ಮಲ್ಟಿ ಟಾಸ್ಕ್ ಮಾಡ್ಬೇಕು ನೀವು ಇವಾಗ ಸದ್ಯಕ್ಕೆ ಅಂತ ಅನ್ನಿಸ್ತಾ ಇದೆ. ಮಲ್ಟಿ ಟಾಸ್ಕ್ ಮಾಡಿ ಯಾರೋ ಬಡವರ ಒಂದ್ ಸಹಾಯಕ್ಕೆ ನೆರವಾಗ್ತೀರಾ ಅನ್ನುವಂಥದ್ದು ಇದೆ. ಸ್ನೇಹಿತರಿಗೆ ಸಹಾಯನ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸಹಾಯ ಕೂಡ ಸಿಗುತ್ತೆ. ಡೆಫಿನೆಟ್ಲಿ ಮ್ಯಾರೇಜ್ ಎನರ್ಜಿ ಇದೆ ಇಲ್ಲಿ. ಸೊ ಮೇ ಬಿ ಮ್ಯಾರೇಜ್ ಆಗಬಹುದು ನಿಮ್ಗೆ ಅನ್ನುವಂಥದ್ದು ಇದೆ. Love marriage or arrange marriage ಗೊತ್ತಿಲ್ಲ, ಬಟ್ ಮ್ಯಾರೇಜ್ is happening ಅನ್ನುವಂಥದ್ದು ಇದೆ. ಕೆಲವರು ಪೂರಿ ಕ್ಷೇತ್ರಕ್ಕೆ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಇಬ್ಬರು ವಿಶೇಷವಾದಂಥ ವ್ಯಕ್ತಿಗಳ ಆಶೀರ್ವಾದದಿಂದ ನಿಮ್ಗೆ ವಿವಾಹ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಡೆಫಿನೆಟ್ಲಿ ಚೆನ್ನಾಗಿರ್ತೀರಾ ಅನ್ನುವಂಥದ್ದು ಇದೆ. ಸೊ ಸಾಕಷ್ಟು ವಿಶೇಷತೆ ಇದೆ, ಸಾಕಷ್ಟು ಒಡವೆಗಳನ್ನ ಕೊಂಡ್ಕೊಳ್ತೀರಾ ಅನ್ನುವಂಥದ್ದು ಇದೆ, ಸಾಕಷ್ಟು ತಯಾರಿ ನಡೀತಾ ಇದೆ ಅನ್ನುವಂಥದ್ದು ಇದೆ. ಏನೋ ಒಂದು ಅಚ್ಚರಿನ ನೋಡೋದಕ್ಕೆ ಜಗತ್ತು ಕಾಯ್ತಾ ಇದೆ ಅನ್ನುವಂಥ ರೀತಿಯಲ್ಲಿ ಇದೆ. ಆ ಅಚ್ಚರಿ ಏನು ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಕೆಲವು ಕಡೆ ಅಗ್ನಿಸ್ಫೋಟ ಆಗುವಂಥದ್ದು, ಹಿಮಸ್ಫೋಟ ಆಗುವಂಥದ್ದು ಕೂಡ ಇದೆ. ಈಗ ಅಗ್ನಿ ಪರ್ವತ ಸಿಡಿಯೋದು ನೋಡ್ತೀವಲ್ಲ, ಹಾಗೆ ಹಿಮ ಪರ್ವತ ಸಿಡಿಯುವಂಥದ್ದು ಬರುತ್ತೆ ಅನ್ನುವಂಥದ್ದು ಇದೆ. ಧ್ಯಾನ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗತ್ತೆ. ಮದುವೆ ತಯಾರಿ ಇದೆ, ಸೊ ತಯಾರಿ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗತ್ತೆ. ಹೊಸ ಮನೆ, ವಿಶೇಷವಾದಂಥ ಸ್ಥಳದಲ್ಲಿ ವಿವಾಹ, ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದೇ ವಿವಾಹ ಎರಡು ರೀತಿಲಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದು ರೆಸಾರ್ಟ್ ತರ ಕಾಣ್ತಾ ಇದೆ, ಇನ್ನೊಂದು ಮಂತ್ರಾಲಯದ ಮಂಟಪದ ತರ ಕಾಣ್ತಾ ಇದೆ. ಸೊ ಒಳ್ಳೇದಾಗ್ಲಿ. ಫುಲ್ಲಿ ಮ್ಯಾರೇಜ್ ಎನರ್ಜಿ ಇದೆ ಇಲ್ಲಿ. ಸೊ ಕಂಗ್ರ್ಯಾಚುಲೇಷನ್ ಯಾರ್ಯಾರಿಗೆ ಮದ್ವೆ ಆಗ್ತಿದೆ ಅವರಿಗೆಲ್ಲರಿಗೂ. ಸೊ I hope ಎಲ್ರಿಗೂ ಒಳ್ಳೇದಾಗ್ತಿದೆ ಅಂತ ಬಯಸ್ತೀನಿ, ಆಶಿಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ವಾಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಕೃಷ್ಣಾಯ ವಾಸುದೇವಾಯ. ಎಲ್ರಿಗೂ ಒಳ್ಳೇದು ಮಾಡಲಿ. ಸೊ ಓಂ ಕ್ಲೀಂ ಕೃಷ್ಣಾಯ ನಮಃ, ಕೃಷ್ಣಾರ್ಪಣಮಸ್ತು ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ. Take care. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಕ್ಷೇಮವಾಗಿ ಇರಲಿ ಅಂತ ಹಾರೈಸ್ತಾ, ಸಮೃದ್ಧಿ ತುಂಬಿರಲಿ ಅಂತ ಆಶಿಸ್ತಾ, ನಮಸ್ತೆ.